ಏನಾದ್ರು ಬದಲಾವಣೆ ಅನ್ನೋದಾದರೆ congress ಪಕ್ಷಕ್ಕೆ ತುಂಬ ಡ್ಯಾಮೇಜ್ ಆಗುತ್ತೆ.
ಯಾವ ಕಾರಣಕ್ಕೂ ಸಿದ್ದರಾಮಯ್ಯವ್ರನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರೇ ಮುಂದುವರಿಲಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು.
ಇಪ್ಪತ್ತೆಂಟರ ಎಲೆಕ್ಷನಲ್ಲಿ ಮುಂದೆ ರಾಹುಲ್ ಗಾಂಧಿ ಅವರನ್ನು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ ಅಹಿಂದವರನ್ನು ನೋಡಬೇಕು ಅನ್ನೋದಾದರೆ ನೀವು ಇವ್ರನ್ನ ಮುಂದುವರಿಸಬೇಕು. ನೀವೇನಾರ ಮುಂದುವರಿಸೋದು ವ್ಯತ್ಯಾಸ ಏನಾರ ಆದರೆ ಇಪ್ಪತ್ತೆಂಟರಲ್ಲಿ ಒಳಗಡೆ ಇರುವಂಥ ಜಿಲ್ಲಾ ಪಂಚಾಯತ್ ಎಲೆಕ್ಷನ್, ತಾಲೂಕಿನ ಎಲೆಕ್ಷನಲ್ಲಿ ಜನ ಉತ್ತರ ಕೊಡ್ತಾರೆ.
ನಾವು ಅವರನ್ನ ಹೋಗಿ ಮೀಟ್ ಮಾಡಿ ಅವ್ರ ಹತ್ರ ನಾವು ಚರ್ಚೆ ಮಾಡಿ ನಾವು ಸಿದ್ದರಾಮಯ್ಯವ್ರನ್ನ ಉಳಿಸ್ಕೊಳ್ತೀವಿ. ಅಂದರೆ ahinda ಶಕ್ತಿ, ahinda ಸಮುದಾಯಗಳು ಇರೋದೇ ಸಿದ್ದರಾಮಯ್ಯವರಿಂದ.
ahinda ಅನ್ನೋದನ್ನ ಛಿದ್ರ ಆಗ್ಬಿಡುತ್ತೆ.
ಏನು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಬದಲಾವಣೆ ಅಂತ ಗೊಂದಲ ಸೃಷ್ಟಿಯಾಗಿದೆ, ಅದು ಅಂತ್ಯ ಆಗಬೇಕು ಅಂತೇಳಿ ನಾವು ರಾಹುಲ್ ಗಾಂಧಿಯವರಿಗೆ ಪತ್ರ ಚಳುವಳಿ ಮುಖಾಂತರ ಅವರು ಮನವರಿಕೆ ಮಾಡಿ, ಸಿದ್ದರಾಮಯ್ಯನವರು ಎಲ್ಲ ಸಮುದಾಯದ ನಾಯಕರು, ಅವರು ಐದು ವರ್ಷಗಳ ಕಾಲ ಸಿ ಎಂ ಆಗಿ ಮುಂದುವರಿಬೇಕು ಅಂತೇಳಿ ನಾವೀಗಾಗಲೇ ಪತ್ರ ಚಳುವಳಿ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಏನಾದ್ರು ಬದಲಾವಣೆ ಅನ್ನೋದಾದರೆ congress ಪಕ್ಷಕ್ಕೆ ತುಂಬ ಡ್ಯಾಮೇಜ್ ಆಗುತ್ತೆ. ದಯವಿಟ್ಟು ಅದನ್ನು ಆಸ್ಪದ ಕೊಡಬೇಡಿ, ದಯವಿಟ್ಟು ಸಿದ್ದರಾಮಯ್ಯನವ್ರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಿ ಅಂತ, ಮಲ್ಲಿಕಾರ್ಜುನ ಐದು ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿಸಿ ಅಂತೆ ವೇಣುಗೋಪಾಲ್ ಅವ್ರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, ಡಿ ರಾಹುಲ್ ಗಾಂಧಿ ಅವ್ರಿಗೆಲ್ಲ, ಸೋನಿಯಾ ಗಾಂಧಿ ಅವ್ರಿಗೆ ಮನವಿ ಮಾಡ್ತೀವಿ ಸರ್.
ಯಾವ ಕಾರಣಕ್ಕೂ ಸಿದ್ದರಾಮಯ್ಯವ್ರನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಮೊನ್ನೆ ಮುಖ್ಯಮಂತ್ರಿಗಳು ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರೇ ಮುಂದುವರಿತಾರೆ. ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅವರ ನೇತೃತ್ವದಲ್ಲಿ ನಮ್ಮ congress ಸರ್ಕಾರ ಬರೋ ಬರೋದು ನಿಶ್ಚಿತ, ಬರಬೇಕು. ಈಗ ಏನಾಗಿದೆ ಅಂದರೆ ವಿರೋಧ ಪಕ್ಷದ ಟೀಕೆ ಟಿಪ್ಪಣಿಗಳು ಈಗ ಎರಡು ಸಾವಿರ ಈಗ ಮುಂದಿನ ನಾಲ್ಕು ತಿಂಗಳಲ್ಲಿ ಏಪ್ರಿಲಲ್ಲಿ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ನು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇನ್ನು ಇವರೆಲ್ಲ ಹೆಚ್ಚು congress ಬೆಂಬಲ ತೊಗೊಂಡು ಗೆಲ್ತಾರೆ, ಇದನ್ನಾದರೂ ನಮ್ಮ ಚಿತಾವಣೆಯನ್ನು ಈ ಬೇಳೆಲ್ಲ ಬೇಯಿಸ್ಕೊಂಡು ಅದನ್ನು ಕಡಿಮೆ ಮಾಡಬೇಕು, ಸರ್ಕಾರಕ್ಕೆ ಏನು ಹೇಳ್ತಾರಲ್ಲ ನಷ್ಟಗಳನ್ನ ಮಾಡಬೇಕು. ಏನು ಜಿಲ್ಲಾ ಪಂಚಾಯತು ಎಲ್ಲ ಬಂದರೆ ನೆಕ್ಸ್ಟು ಎಮ್ ಎಲ್ ಎ ಎಲೆಕ್ಷನ್ಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ಮನಸ್ಸಲ್ಲಿ ಇಟ್ಕೊಂಡು ಇವರು ಕುತಂತ್ರ ರಾಜಕಾರಣ ಮಾಡ್ತಾಯಿದ್ದಾರೆ. ಈ ಕುತಂತ್ರ ರಾಜಕಾರಣಗಳೆಲ್ಲ ತಿಳ್ಕೊಂಡು ಹೈಕಮಾಂಡು ಮಾನ್ಯ ರಾಹುಲ್ ಗಾಂಧಿ ಸರ್ ಇರ್ಬೋದು ಅಥವಾ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರ ಮನಸ್ಸಿನಲ್ಲಿ ಇದನ್ನೆಲ್ಲ ಹೊಲ ಆಲೋಚನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರೇ ಮುಂದುವರಿಲಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ, ಆಶಯ ಕೂಡ.
ಏನಿವತ್ತು ಪತ್ರ ಚಳವಳಿ ಅಂತ ಎ ಐ ಸಿ ಸಿ ಅವರಿಗೆ ನಾವು ಕಳಿಸ್ತಾ ಇದ್ದೀವಿ ಅಂತ ಅಂದರೆ ಮುಂದಿನ ಐದು ವರ್ಷ ಸಿ ಎಂ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನೋದನ್ನು ahinda ಸಂಘಟನೆ ಪರವಾಗಿ ಇವತ್ತು ನಾವು ಇಲ್ಲಿ ಪತ್ರ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಕಾರಣ ಏನು ಅಂತ ಅಂದರೆ ಇವತ್ತೇನು congress ಪಕ್ಷ ಅಹಿಂದ ಸಿದ್ದರಾಮಯ್ಯ ಬೇಕು ಅಂತ ಅವತ್ತು ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು. ನಾವು ಅವ್ರು ಮುಖ್ಯಮಂತ್ರಿ ಮಾಡಿದ್ರು ಒಂದೇ ವಿಚಾರವಾಗಿ ನಾವು ಅಹಿಂದದವರೆಲ್ಲರೂ ಸಹ ನಿಂತ್ಕೊಂಡಿದ್ರೆ ಸಿದ್ದರಾಮಯ್ಯ ಅವರನ್ನು ಬೆಂಬಲಿಸಿದ್ವಿ. ಆ ಬೆಂಬಲದಕ್ಕೆ ಮುಂದೆ ಎರಡೂವರೆ ವರ್ಷ ಏನು ಅಂತ ಇವತ್ತೆಲ್ಲ congress ಪಕ್ಷದಲ್ಲಿ ಗೊಂದಲ ಆಗಿದೆ. ಎರಡು ವರ್ಷ ಎರಡು ವರ್ಷ ಅನ್ನೋದನ್ನ ಆ ಗೊಂದಲಕ್ಕೆ ತೆರೆ ಎಳಿಬೇಕು ಅನ್ನೋ ವಿಚಾರವಾಗಿ ಇವತ್ತು ಹೈಕಮಾಂಡ್ಗೆ ನಾವು ಪತ್ರ ಚಳವಳಿ ಮುಖಾಂತರ ಅದನ್ನು ನಾವು ವಿಷಯ ಮುಟ್ಟಿಸ್ತಾ ಇದ್ದೀವಿ. ಯಾಕೆ ಅದನ್ನು ಅಂತ ಅಂದರೆ ಮುಂದಿನ ವರ್ಷ ಐದು ಎರಡೂವರೆ ವರ್ಷ ಮುಂದುವರಿಬೇಕು ಅನ್ನೋ ಒಂದೇ ವಿಚಾರವಾಗಿ ಮುಂದೆ ಸಿದ್ದರಾಮಯ್ಯವರು ಇಪ್ಪತ್ತೆಂಟರ ಎಲೆಕ್ಷನಲ್ಲಿ ಮುಂದೆ ರಾಹುಲ್ ಗಾಂಧಿ ಅವರನ್ನು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂತ ahinda ನೋಡಬೇಕು ಅನ್ನೋದಾದರೆ ನೀವು ಇವ್ರನ್ನ ಮುಂದುವರಿಸಬೇಕು. ನೀವೇನಾರ ಮುಂದುವರ್ಸೋದು ವ್ಯತ್ಯಾಸ ಏನಾರ ಆದರೆ ಇಪ್ಪತ್ತೆಂಟರಲ್ಲಿ ಒಳಗಡೆ ಇರುವಂಥ ಜಿಲ್ಲಾ ಪಂಚಾಯತ್ ಎಲೆಕ್ಷನ್, ತಾಲೂಕಿನ ಎಲೆಕ್ಷನಲ್ಲಿ ಜನ ಉತ್ತರ ಕೊಡ್ತಾರೆ, ahinda ಅನ್ನೋದನ್ನ ಛಿದ್ರ ಆಗ್ಬಿಡುತ್ತೆ. ಅದಾಗಬಾರ್ದು ಒಂದೇ ವಿಚಾರವಾಗಿ ಮುಂದೆ ಇಪ್ಪತ್ತೆಂಟರ ತನಕನೂ ಸಿದ್ದರಾಮಯ್ಯವರು ಮುಂದುವರಿಯಬೇಕು. ಮುಂದೆ ಯಾರನ್ನಾರು ನೀವು ಮಾಡ್ಕೊಳ್ಳೋದಕ್ಕೆ ಏನು ಅಭ್ಯಂತರ ಇರೋಕ್ಕಿಲ್ಲ, ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಈಗ ಇನ್ನೇನು ಎರಡೂವರೆ ವರ್ಷ ಇದೆ, ಸಿದ್ದರಾಮಯ್ಯ ಮುಂದುವರಿಸಬೇಕು ಅಂತ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ.
ಈಗ ಕರ್ನಾಟಕ ಪ್ರಸ್ತುತ ರಾಜಕಾರಣದಲ್ಲಿ ಏನಾಗ್ತಾಯಿದೆ ಅಂತಂದರೆ ಸಿದ್ದರಾಮಯ್ಯವರ ಕೆಳಗಡೆ ಎಳೀತಾರೆ, ಬೇರೆ ಇನ್ನು ಡಿ ಕೆ ಶಿವಕುಮಾರ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಬಟ್ ಇವಾಗ ಇಲ್ಲಿ ಯಾವುದು ಹೈಕಮಾಂಡ್ ಅವರು ಇಲ್ಲಿವರೆಗೂ ಏನೂ ಒಂದು ವಿಚಾರ ಚರ್ಚೆ ಮಾಡ್ತಾ ಇಲ್ಲ, ಅವರಿಂದ ಅವರ ಹೈಕಮಾಂಡಿಂದ ಏನೂ ಇನ್ನೂ ಬಂದಿಲ್ಲ. ಆ ಕಾರಣಕ್ಕೆ ನಾವು ಹೈಕಮಾಂಡ್ ಇವಾಗ ಮಧ್ಯಸ್ಥಿಕೆ ವಹಿಸಬೇಕು, ಈ ಒಂದು ಗೊಂದಲಕ್ಕೆ ತೆರೆ ಎಳಿಬೇಕು ಅನ್ನೋ ಉದ್ದೇಶದಿಂದ ನಾವು ರಾಹುಲ್ ಗಾಂಧಿ ಅವರಿಗೆ ಪತ್ರ ಚಳುವಳಿ ಮುಖಾಂತರ ಇವತ್ತು ನಾವು ಪೋಸ್ಟ್ ಕಾರ್ಡನ್ನು ಇವತ್ತು ನಾವು ರಾಮಸ್ವಾಮಿ ಸರ್ಕಲ್ mysuru ಇನಲ್ಲಿ ನಾವು ಇವತ್ತು ಅವರಿಗೆ ಮನವಿ ಮಾಡ್ತಾಯಿದ್ದೀವಿ. ಪತ್ರದ ಮುಖಾಂತರ ಅವರಿಗೆ ನಿಗದಿ ಕೇಳಿದ್ದೇವೆ, ನಮಗೂ ಸಮಯ ಕೊಡಿ, ಕರ್ನಾಟಕ ರಾಜ್ಯದಿಂದ ಒಂದು ಹಿಂದುಳಿದ ಆಯೋಗಗಳ ನಿಯೋಗ ಬರ್ತದೆ, ಆ ನಿಯೋಗಕ್ಕೆ ನಾವು ನಿಮ್ಮನ್ನು ಮನವರಿಕೆ ಮಾಡಿ ನಾವು ಸಮಾಜದ ಬಗ್ಗೆ ಮತ್ತು ನಮ್ಮ ಹಿಂದುಳಿದ ಐದ ಸಮುದಾಯಗಳ ಬಗ್ಗೆ ಸಿದ್ದರಾಮಯ್ಯವ್ರ ಬಗ್ಗೆ ತಮ್ಮ ಹತ್ರ ಮಾತಾಡಬೇಕು, ಆ ಒಂದು ಸಮಯನ ನಿಗದಿ ಮಾಡಿಕೊಡಿ ಅಂತ ನಾವು ಅವರಿಗೆ ಮನವಿ ಮಾಡ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದರೂ ನಡೀತಾ ಇದ್ದರೆ ನಾವು ಅವರನ್ನು ಹೋಗಿ ಮೀಟ್ ಮಾಡಿ ಅವ್ರ ಹತ್ರ ನಾವು ಚರ್ಚೆ ಮಾಡಿ ನಾವು ಸಿದ್ದರಾಮಯ್ಯವ್ರನ್ನ ಉಳಿಸ್ಕೊಳ್ತೀವಿ. ಯಾಕೆ ಅಂತಂದರೆ ahinda ಶಕ್ತಿ ahinda ಸಮುದಾಯಗಳು ಇರೋದೇ ಸಿದ್ದರಾಮಯ್ಯವರಿಂದ, ಬೇರೆ ಯಾವ ರಾಜಕಾರಣಿಗಳಿಗೂ ಅವಕಾಶ ಇಲ್ಲ ಈ ಒಂದು ಟೈಮಲ್ಲಿ. ಇನ್ನು ಎರಡು ಸಾವಿರದ ಇಪ್ಪತ್ತೆಂಟು ಬಂದಾಗ ಚರ್ಚೆ ಆಗಲಿ, ಬೇಕಾದರೆ ಹೈಕಮಾಂಡಲ್ಲಿ ಮತ್ತು ಪಕ್ಷದಲ್ಲಿ ಚರ್ಚೆ ಆಗಲಿ, ಆಗ ನಾವು ಯಾವ ಹೈಕಮಾಂಡ್ ಯಾರಿಗೆ ತೀ ಸೂಚನೆ ಕೊಡುತ್ತೆ ಅವರೇ ಸಿ ಎಂ ಆಗಲಿ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಈಗ ನನ್ನ ಹೆಸರು ಯೋಗೀಶ್ ಉಪ್ಪಾರ್ ಅಂತ, ರಾಜ್ಯ ಸಂಚಾಲಕ, ಕರ್ನಾಟಕ ರಾಜ್ಯ ಹಿಂದ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ.